ಆನಂದ್ ಸಿಂಗ್ ಅವರು?
ಆನಂದ್ ಸಿಂಗ್ ಅವರು ಚೆನ್ನಾಗಿದ್ದಾರೆ. ಮಾಧ್ಯಮಗಳಲ್ಲಿ ಏನ್ ಬರ್ತಾ ಇದೆ ಅದ್ಯಾವುದು ಕೂಡ ಸತ್ಯಕ್ಕೆ ದೂರವಾದಂಥ ವಿಚಾರಗಳು. ಬೆಳಗಿನ ಜಾವ 7 ಗಂಟೆಗೆ ಅವರು ಆಸ್ಪತ್ರೆಗೆ ಅವರೇ ಬಂದು ಎದೆ ನೋವು ಅಂತ ಹೇಳಿ ಅಡ್ಮಿಟ್ ಆಗಿದ್ದಾರೆ. ಡಾಕ್ಟರ್ಗಳು ಅವ್ರಿಗೆ ಬೇಕಾದಂಥ ಪರೀಕ್ಷೆಗಳನ್ನೆಲ್ಲ ಕೂಡ ಟೆಸ್ಟ್ಗಳನ್ನ ಮಾಡಿ
ಕಾಣಿಸಲ್ಲ, ಕ್ಯಾಮ್ರಾದಲ್ಲಿ ಬರುತ್ತೆ.
ಅದಕ್ಕೆ ಬೇಕಾದಂಥ ಸೂಕ್ತವಾದಂಥ ಮೆಡಿಸಿನ್ಸನ್ನು ಕೊಟ್ಟಿದ್ದಾರೆ. ಅವರ ರಿಲೇಟಿವ್ಸು ಇಬ್ರು ಮೂರು ಜನ ಅವ್ರ ಜೊತೆ ಇದ್ದಾರೆ. ಜೊತೆಗೆ ನೀವೆಲ್ಲರೂ ಕೂಡ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ಹೆಡ್ ಇಂಜುರಿ ಆಗೋಗಿದೆ, ಬಾಟ್ಲಿಲಿ ಹೊಡೆದಾಡ್ಬಿಟ್ಟಿದ್ದಾರೆ ಅಂತ. ಆ ಯಾವ ವಿಚಾರನೂ ಕೂಡ ಆನಂದ್ ಸಿಂಗ್ ಅವರು ತಿಳಿಸ್ಲಿಲ್ಲ. ಈಗ ಅವರು ನಿದ್ದೆ ಮಾಡ್ತಾ ಇದ್ದಾರೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತ ಕಾಣಿಸ್ತದೆ, ನಿದ್ದೆ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ 3-4 ಗಂಟೆ ಅಷ್ಟೊತ್ತಿಗೆ ಅವರು ಆಸ್ಪತ್ರೆಯಿಂದ ಹೊರಬರ್ಬೋದು ಅಂತೇಳಿ.
ಸರ್, ಯಾವ ವಿಚಾರಕ್ಕೆ ಅಡ್ಮಿಟ್ ಆಗಿರೋದು ಸರ್?
ಸರ್, ಒಂದು ಫೋಟೋ ಗಿಟೋ ಹಾಕ್ಬೋದಲ್ಲ ಸರ್, ಅದನ್ನ ಕ್ಲಾರಿಫೈ ಮಾಡ್ಲಿಕ್ಕೆ ಒಂದು ಫೋಟೋ ಹಾಕ್ಬೋದಲ್ಲ ನೀವು?
ಏನ
ಯಾಕೆಲ್ಲ ಮುಚ್ಚಿಡ್ತಾ ಇದ್ದಾರೆ ಅಂತ
ಅದನ್ನ ತಲೆಗೆ ಹೊಡೆದಿದ್ದಾರೆ ಅಂತೆಲ್ಲ ಸುದ್ದಿ ಆಗ್ತಿದೆ, ಒಂದ್ ಫೋಟೋ ಹಾಕ್ಬಿಡಿ ಹಾಗಾದ್ರೆ
ಒಂದು ಕ್ಲಾರಿಫೈ ಮಾಡ್ಬೋದಲ್ವಾ? ಇಲ್ಲ ಅವರೇ ಬಂದು
ಈಗ ಸ್ವಲ್ಪ ಮಲಗಿರೋರ್ನ ಫೋಟೋ ತೆಗೆದು ಹಾಕಿದ್ರೆ ಏನಂತ ಅಂತೀರ್ರಿ
ನಾವೇ ಪ್ರಸಾರ ಮಾಡ್ತೀವಿ.
ಸರ್ ಸರ್ ಬೆಳಗ್ಗೆ ರೆಸಾರ್ಟ್ ಹತ್ರ
ನೀವು? ಹೇಳ್ರಿ ನೀವೇ. ಸರಿನಪ್ಪ, ಮಲಗಿರೋರ್ನ ನೀನ್ ನೋಡಿದ್ದೆ, ನೀನೇನೇನು ಹೇಳಿ ಕಾಮೆಂಟ್ಸ್ ಮಾಡಿದೆ ನೋಡಿದೆ ನಾನು. ಸಿ, ನೀವೇ ಎಲ್ಲ ಅನಾಲಿಸಿಸ್ ಮಾಡ್ಬಿಟ್ರೆ ಡಾಕ್ಟರ್ಗಳು ಯಾಕೆ ಬೇಕು? ಎಲ್ಲಿ ಯಾವುದೇ ವಿಚಾರ ನಡೆದಿಲ್ಲ. ಬೆಳಗಿನ ಜಾವ ಅವರಾಗಿದ್ದವರು ಬಂದು 7 ಗಂಟೆಗೆ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್
ಯಾವ ವಿಚಾರಕ್ಕೆ ಅಡ್ಮಿಟ್ ಆಗಿರೋದು?
ಏನಕ್ಕೆ ಅಡ್ಮಿಟ್? ಯಾವ ವಿಚಾರ
ಏನೇನು ಕಾಯಿಲೆ?
ಏನಿಲ್ಲ ರೀ, ಎದೆ ನೋವು ಅಂತ ಹೇಳಿ ಬಂದಿದ್ದಾರೆ, ಚೆಸ್ಟ್ ಪೈನು ಅಂತೇಳಿ ಬಂದಿದ್ದಾರೆ.
ಸೊ ಹಿಂಗ
ಸೊ ಆಮೇಲೆ ಚೆಸ್ಟ್ ಪೈನ್ ಬಂದ ಮೇಲೆ ECG ಎಲ್ಲನೂ ಕೂಡ BP, sugar, ECG ಏನೇನಿದೆ ಎಲ್ಲ ಟೆಸ್ಟ್ಗಳನ್ನು ಮಾಡಿದ್ದಾರೆ. ಯಾವುದೇ ಥರದ ಗೊಂದಲ ಆಗಲಿ ಆತಂಕ ಆಗಲಿ ಇಲ್ಲ. ಅವರು ಸುಳ್ಳು
ಸರ್? ಈಗ DK Shivakumar sir, ಈಗ DK Shivakumar ಹೇಳಿದ್ರು, ಒಂದ್ ನಿಮಿಷ ಒಂದ್ ನಿಮಿಷ
ತಲೆಗೆ ಪೆಟ್ಟು ಬಿದ್ದಿಲ್ಲ, ತಲೆಗೂ ಏನು ಆಗಿಲ್ಲ, ಆರೋಗ್ಯವಾಗಿದ್ದಾರೆ.
ಸರ್, DK Shivakumar ಹೇಳಿದ್ರು ಮದುವೆಗೆ ಹೋಗಿದ್ದಾರೆ ಅಂತ, ತಾವು ಹೇಳ್ತಿದ್ರಿ ಇಲ್ಲ ಆಸ್ಪತ್ರೆಯಲ್ಲಿ ಬಂದಿದ್ದೀರಾ ಅಂತ.
ಅಲ್ಲ, ಸ್ವಲ್ಪ ಹಿಂಗೆ ಹೇಳಿಲ್ಲ, ಅವ್ರಿಗೆ ಗೊತ್ತಿರ್ಬೇಕಲ್ಲ, ಮಲಗಿದ್ದವ್ರಿಗೆ ಏನ್ ಗೊತ್ತಿರ್, ನನಗೆ ಗೊತ್ತಿಲ್ಲ, ನಾನು ಅಲ್ಲಿದ್ದೋ ನನಗೆ ಗೊತ್ತಿಲ್ಲ, ನಾನು ಎದ್ದು ಬಂದ್ಮೇಲೆ ಈಗ ನನಗೆ ಗೊತ್ತಾಗ್ತಾ ಇದೆ.
ಸರ್ ಈಗ ಎಲ್ಲ ಎದೆ ಸರ್,
ಸರ್ ಹಾಗೆ ಬೆಳಿಗ್ಗೆ ಒಂದು ಊಹಾಪೋಹ ಇದೆಲ್ಲ, ಇನ್ನು ಅರ್ಧ ಗಂಟೆಲಿ ಅವರಿಬ್ಬರನ್ನೇ ಕರ್ಕೊಂಬಂದು ಮಾತಾಡಿಸ್ತೀನಿ ಅಂತ ಹೇಳಿದ್ರು ಬೆಳಗ್ಗೆ.
ಬೆಳಗ್ಗೆ ಹೇಳಿದ್ರು
ಈಗ ಯಾರಿಬ್ರನ್ನ
ಈಗ ಏನಾಗಿಲ್ಲ ಅಂತಂದ್ರೆ ಆಸ್ಪತ್ರೆಗೆ ಬಂದು ನಿದ್ದೆ ಮಾಡುವಂಥದ್ದು ಏನಿದೆ ಸರ್?
ರೀ ರೆಸ್ಟ್ ತಗೋತಾ ಇದಾರ್ರೀ, ಮಲಗಿದ್ದಾರೆ ಅಂತ.
ಸರ್ ಆಸ್ಪತ್ರೆಗೆ ಬಂದು ಎಷ್ಟು ತಗೊಬೇಕಾ ಸರ್?
ಏಯ್ ಸ್ವಲ್ಪ ಹೇಳೋದ್ ಕೇಳಪ್ಪ, ಇಲ್ಲಿ ಅವ್ರಿಗೆ ಚೆಸ್ಟ್ ಪೈನ್ ಕಾಣಿಸ್ಕೊಂಡಿದೆ, ಚೆಸ್ಟ್ ಪೈನು ಅಂತ ಹೇಳಿ ಬಂದು ಅಡ್ಮಿಟ್ ಆಗಿದ್ದಾರೆ. ಚೆಸ್ಟ್ ಪೈನ್ ಇರೋದಕ್ಕೆ ಮಾತ್ರೆಗಳು, ಔಷಧಿ ಏನೇನು ಫ್ಲೂಯಿಡ್ಸ್ ಕೊಡಬೇಕೋ ಅದನ್ನ ಕೊಟ್ಟು ಅವರು ರೆಸ್ಟಲ್ಲಿದ್ದಾರೆ. ಬೆಳಗಿನ ಜಾವದವರೆಗೂ ಕೂಡ ಅವರು ನಿದ್ದೆ ಮಾಡಿಲ್ಲ, ಹಾಗಾಗಿ ನಿದ್ದೆ ಮಾಡ್ತಾ ಇದ್ದಾರೆ.
ಸರ್, ಗಣೇಶ್ ಹೇಳಿದ್ರು ಸರ್.
ಸರ್. ಇವಾಗ
ಸರ್
ಸರ್
ರಾಜೀನಾಮೆ
ಏನಕ್ಕೆ ಸರ್?
ಹಾಗಾದ್ರೆ ಗಣೇಶ್ ಗಣೇಶ್ ಎಲ್ಲಿದ್ದಾರೆ?
ರಾಜೀವ್ ಗೌಡ ಅವ್ರು ಬಂದಿದ್ರು, ಅವ್ರು ಹೇಳಿದ್ರು ಯಾರನ್ನೂ ಮಾತಾಡಕ್ ಬಿಡ್ತಾ ಇಲ್ಲ ಅಂತ.
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಗಣೇಶ್ ಎಲ್ಲಿದ್ದಾರೆ?
ಗಣೇಶ್ ಅಲ್ಲೇ ಹೋಟ್ಲಲ್ಲೇ ಇದ್ದಾರೆ, ರೆಸಾರ್ಟಲ್ಲೇ ಇದ್ದಾರೆ.
ಇಲ್ಲ, ಹೋಟ್ಲಲ್ಲಿ ಇಲ್ವಂತೆ ಸರ್. ಡಿಕೆ ಇಲ್ಲ, ಹೋಟ್ಲಲ್ಲಿ ಇಲ್ವಂತೆ ಸರ್ ಶಿವಕುಮಾರ್ ಅವರು.
ನನಗೆ ಗೊತ್ತಿಲ್ಲ, ನಾನು ಚೆಕ್ ಮಾಡ್ತೀನಿ ಅಲ್ಲಿ.
ಸರ್ ಇವಾಗ
ಈಗ ಯಾವಾಗ ಡಿಸ್ಚಾರ್ಜ್ ಆಗ್ತಾರೆ
ಸರ್, ನೀವು ರಾತ್ರಿ ಎಲ್ಲಿದ್ರ? ರೆಸಾರ್ಟ್ಸ್ ಅಲ್ಲಿ ಇದ್ರ ಸರ್?
ರಾಜೀವ್ ಗೌಡ ಅವ್ರು ಬಂದಿದ್ರು ಸರ್, ಬಿಜೆಪಿ ರಾಜೀವ್ ಗೌಡ ಅವ್ರು ಬಂದಿದ್ರು, ಬಿಜೆಪಿ
ನೀವು ರಾತ್ರಿ ರೆಸಾರ್ಟ್ಸ್ ಅಲ್ಲಿ ಇದ್ರ ಸರ್? ರಾತ್ರಿ ರೆಸಾರ್ಟ್ಸ್ ಅಲ್ಲಿ ಇದ್ರ ಸರ್?
ಅದೆಲ್ಲ ನಿಮ್ಗೆ ಬೇಡ,
ಅಲ್ಲ ಸರ್, ರಾಜೀವ್ ಗೌಡ ಅವ್ರು ಬಂದ್ಬಿಟ್ಟು ನಮ್ಮನ್ನ ನೋಡಕ್ ಬಿಡ್ತಾ ಇಲ್ಲ ನಮ್ಮ ಅಣ್ಣನ ಅಂತ ಹೇಳಿದ್ರು ಬಿಜೆಪಿ ರಾಜೀವ್ ಗೌಡ
ನನಗೆ ಸಿಕ್ಕಿಲ್ಲ ಅವರು. ಯಾರು ಬಂದಿದ್ದಾರೆ ಗೊತ್ತಿಲ್ಲ. ಅವರ ರಿಲೇಟಿವ್ಸ್ ಇದ್ದಾರೆ, ಅವ್ರ ರಿಲೇಟಿವ್ಸು ಅಲ್ಲಿ ಜೊತೆಲಿ ಯೋಗಕ್ಷೇಮ ನೋಡ್ಕೋತಾ ಇದ್ದಾರೆ.
ಅವ್ರ ಫ್ಯಾಮಿಲಿ ಅವರೆಲ್ಲ ಬಾಂಬೆಯಲ್ಲಿದ್ದಾರೆ, ಅವ್ರಿಗೆ ಮಾಹಿತಿ ಕೊಡ್ತಾರೆ.
ಸರ್? ಆನಂದ್ ಸಿಂಗ್
ನನ್ ಅವ್ರು ನೋಡ್ರಿ, ನನಗೆ ಗೊತ್ತಿದ್ದಂಗೆ ನಾನು ಇದ್ದಂಗೆನೇ ಅವ್ರ ತಂದೆ ಮಾತಾಡಿದ್ರು ಅವ್ರ ಜೊತೆನಲ್ಲಿ. ಅವ್ರ ಫ್ಯಾಮಿಲಿ ಏನೋ ಮದುವೆ ಅಂತ ಹೇಳಿ ಡೆಲ್ಲಿಗೆ, ಇದಕ್ಕೆ ಬಾಂಬೆಗೆ ಏನೋ ಹೋಗಿದಾರಂತೆ. ಸೊ ಅವರೆಲ್ಲರೂ ಕೂಡ ಮಾತಾಡಿದ್ದಾರೆ. ಏನೋ ನನಗೆ ನೀವು ಆತಂಕ ಪಡುವಷ್ಟು ಅಲ್ಲೇನು ಕಾಣಿಸ್ತಾ ಇಲ್ಲಪ್ಪ.
ಇಲ್ಲ, ಆನಂದ್ ಸಿಂಗ್ ರಾತ್ರಿ ಪಾರ್ಟಿ ಮಾಡಿದ್ ನಿಜನಾ ಸುಳ್ಳ ಸರ್?
ರಾತ್ರಿ ಆಕ್ಚುಲಿ ಏನಾಯ್ತು ಸರ್ ಪಾರ್ಟಿ ಮಾಡಿದ್ದು?
ನಾನು ಪಾರ್ಟಿಗೆ ಸೇರೋನು ಅಲ್ಲ, ಪಾರ್ಟಿಗೆ ಹೋಗೋನು ಅಲ್ಲ.
ಸರ್, ನೀವು ಪಾರ್ಟಿಗೆ ಸೇರಲ್ಲ ಸರ್, ಬಟ್ ಅಲ್ಲಿದ್ರಿ,
ಇಲ್ಲ, ನೀವು ನಿಮಗೆ ಗೊತ್ತಿಲ್ಲದೆ ಇರುತ್ತಾ ಸರ್?
ಅಲ್ಲ,
ವ್ಯವಸ್ಥೆ ನೋಡ್ಕೊಂತ ಇದ್ರಿ.
ಇವಾಗ ಗಣೇಶ್ ಆನಂದ್ ಸಿಂಗ್ ಪಾರ್ಟಿ ಮಾಡಿದ್ ಸತ್ಯನಾ ಸುಳ್ಳ?
ಇಲ್ಲ,
DK Suresh ಅವರು ವ್ಯವಸ್ಥೆಯನ್ನ ನೋಡ್ಕೊಂತ
ಹಾ,
ನನಗೆ ಪಾರ್ಟಿಗೆ ಮಾಡೋದು ಗೊತ್ತಿಲ್ಲ, ಪಾರ್ಟಿಗೆ ಸೇರೋದು ಗೊತ್ತಿಲ್ಲ.
ಸರ್.
ನನಗೆ ಗೊತ್ತಿರೋದು ಒಂದೇ, ಕೆಲಸ ಮಾಡೋದು. ಸೊ ಮಾಡ್ತಾ ಇದ್ದೀನಿ.
ಸೊ ಪಾರ್ಟಿಲಿ ಏನಿಲ್ಲ.
ಸರ್, ನೀವು ಕೆಲಸ ಮಾಡ್ತಾ ಇದ್ದೀರ
ನನಗೆ ಗಲಾಟೆ ಆಗಿರೋ ತರ ಕಾಣಿಸ್ತಾ ಇಲ್ಲ.
ಸರ್. ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರೇ, ಅಂದ್ರೆ ಅಲ್ಲಿರ್ತಕ್ಕಂಥ ಶಾಸಕರೇ
ಸುಮ್ಮನೆ ಸುಮ್ಮನೆ
ನನಗೆ ಆನಂದ್ ಸಿಂಗ್ ಅವರು ಏನು ಅದ್ರ ಬಗ್ಗೆ ಏನು ಹೇಳಿಲ್ಲ.
DK Suresh ಅವ್ರಿಗೆ
ಮಾತಾಡ
ಒಳ್ಳೆ ಚೆನ್ನಾಗಾಯ್ತಲ್ಲ, ಮಾತಾಡಿದ್ದೀನಿ. ಅವ್ರನ್ನ ಹೋಗ್ಬಿಟ್ಟು ಎದೊಳಿಸ್ಬಿಟ್ಟು ಹೊಡೆದಾಟ ಆಯ್ತಾ, ಏನಾಯ್ತು, ಹೆಂಗ್ ಮಲಗಿದ್ದೀರಿ, ಏನಾಯ್ತು?
ಇಲ್ಲ, ಅವ್ರು ಏನ್ ಹೇಳಿದ್ರು ಸರ್? ನೀವು ಮಾತನಾಡೋ ಸಂದರ್ಭದಲ್ಲಿ ಏನ್ ಹೇಳಿದ್ರು?
ಅವರು ಆರಾಮಾಗಿದ್ದಾರೆ, ಅವರು ಆರಾಮಾಗಿದ್ದಾರೆ.
ಹಾ ಹಾ ಬ್ರದರ್ ಕೈ
ಅವ್ರಿಗೆ ಎದೆ ನೋವು ಅಂತ ಹೇಳಿ ಬಂದು ಅಡ್ಮಿಟ್ ಆಗಿದ್ದೀನಿ, ಸ್ವಲ್ಪ ಇಲ್ಲಿ ಪೇಯ್ನ್ ಇದೆ ನನಗೆ ಅಂತ ಹೇಳಿದ್ರು. ಏನು ಹೇಳಿದ್ರು ಡಾಕ್ಟ್ರು ಅಂತ ಅವ್ರ ರಿಲೇಟಿವ್ಸ್ನ ಕೇಳಿದೆ. ಮೆಡಿಸಿನ್ಸ್ ಕೊಟ್ಟಿದ್ದಾರೆ, ಸಾಯಂಕಾಲದೊಳಗಡೆ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ, ರಿಪೋರ್ಟ್ಸ್ ಎಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಯಾವುದೇ ಎಕ್ಸ್ಟರ್ನಲ್ ಇಂಜುರೀಸ್ ಆಗಲಿ ಏನೂ ಕೂಡ ನಾನು ನನ್ನ ಕಂಡಂಗೆ ಏನು ಕಾಣಿಸ್ಲಿಲ್ಲ ನನಗೆ.
ಸರ್ ಈಗ
BGS ಇದೆ, RR ಇದೆ, ಹತ್ರ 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 ಇಲ್ಲೇ
ಎಲ್ಲಿ
ಹತ್ರದಲ್ಲೇ ಖಾಸಗಿ ಆಸ್ಪತ್ರೆಗಳು
ಬಂದು.
ನನಗೆ ಗೊತ್ತಿಲ್ಲ ರೀ ಅವ್ರು ಯಾತಕ್ಕೆ ಬಂದ್ರು ಅಂತ. ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತಿಲ್ಲಪ್ಪ, ನಾನೇ ಕರ್ಕೊಂಬಂದವನಾಗ ನೀ ಹೇಳ್ತಾ ಇದ್ಯಾ?
ಸರಿ, ಡಿಸ್ಚಾರ್ಜ್ ಆಗೋಗ್ಬೋದು
ಗೊತ್ತಿಲ್ಲ, ಅದು ಡಾಕ್ಟ್ರ್ ಗೊತ್ತು. ನಾನ್ ಡಾಕ್ಟ್ರಾ?
ನೀವು?
ಸರ್ ಇವಾಗ ಹೆಲ್ತ್ ಹೆಂಗಿದೆ ಸರ್ ಅವ್ರದ್ದು?
ಡಾಕ್ಟರ್
ಚೆನ್ನಾಗಿದ್ದಾರೆ ರೀ, ಒಳ್ಳೆ ಗೊರಕೆ ಹೊಡಿತಾ ಇದಾರಪ್ಪ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂತಿದ್ದೆ, ಫಸ್ಟ್ ಕ್ಲಾಸ್ ಗೊರಕೆ ಹೊಡಿತಾ ಇದ್ದಾರೆ.
ಸರ್, ಈಗಾಗಲೇ ಯಾರಾದ್ರೂ ಪೊಲೀಸ್ ಕೇಸ್ ಏನಾದ್ರು ಕೊಡೋ ಅಂತ, ಯಾಕಂದ್ರೆ ಅಲ್ಲಿ ಅಂತ ಹೇಳ್ತಾ ಇದ್ರು
ಇದಕ್ಕಿನ್ನ ಏನ್ ಹೇಳ್ಬೇಕು ನಾನು? ಏನು ಗಲಾಟೆನೇ ಆಗಿಲ್ಲ ಅಂದ್ರೆ ಪೊಲೀಸ್ ಎಲ್ರಿ ಬರ್ತದೆ?
ಸರ್. ಅದೇ ನೈಟ್ ನೀವೇನಾದ್ರು ಉಸ್ತುವಾರಿ ವಹಿಸ್ಕೊಂಡು ಅಲ್ಲಿದ್ರಿ
ನೀವು ಕೊಡ್ಬೇಕು ಅಂತ ಹೇಳ್ತಾ ಇದ್ದೀರಾ, ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ನೀವು ಹೇಳ್ತಾ ಇದ್ದೀರಾ ಟಿವಿನಲ್ಲಿ. ಏನ್ ಮಾಡ್ಲಿ ನಾನು?
ಯಾವುದೇ
ನಾನಲ್ಲ ಕಂಪ್ಲೇಂಟ್ ಕೊಡ್ಬೇಕಾಗಿರೋನು ಆನಂದ್ ಸಿಂಗು, ಆಮೇಲೆ ಅವನ್ಯಾರೋ ಕಂಪ್ಲಿ ಗಣೇಶ್,
ತಗೊಬೇಕಾದ್ರೆ ಪೊಲೀಸ್
ಸರ್
ಸರ್, ಈಗ
ಅವರಿಬ್ರು.
ರಾಜೀವ್ ಗೌಡ ಹೇಳ್ತಾ ಇದ್ರು ಕಾಂಗ್ರೆಸ್ ಅವರು
Operation Kamala ವಿಚಾರ ಸಂಬಂಧಪಟ್ಟಂತೆ ಗಣೇಶ್ ಮತ್ತೆ ಆನಂದ್ ಸಿಂಗ್ ನಡುವೆ ಗಲಾಟೆ ಆಗಿದೆ ಅಂತ ಸುದ್ದಿ ಆಗಿರೋದು.
ಹಾ, ಅದನ್ನ ಬಿಜೆಪಿ ಅವ್ರನ್ನ ಕೇಳಬೇಕು.
ಸರ್. ಇವಾಗ ಅದೇ ಬಿಜೆಪಿ
Operation Kamala ಮಾಡೋರು ಬಿಜೆಪಿ ಅವರಲ್ವಾ, ಅದನ್ನ ಅವ್ರನ್ನ ಕೇಳಬೇಕು.
ಆಪರೇಷನ್
ರೂಟ್ ಕಾಸ್ ಅಲ್ಲೇ ಅಲ್ವೇನ್ರಿ ಇರೋದು.
ಸರ್, ಇವಾಗ ರಾಜೀವ್ Gowda ಅವರು
Thank you,
ಸರ್.
ಹೇಳ್ತಾ ಇದ್ರು
ಧನ್ಯವಾದಗಳು.
ರಾಜೀವ್ ಗೌಡ್ರು ಸರ್ sir sir sir.
ಕಾಂಗ್ರೆಸ್ ಅವರು.